ಸೀತಾಪುರ ಅನ್ನುವ ಗ್ರಾಮದಲ್ಲಿ ವೆನ್ನೆಲಾ ಹಾಸಿನಿ ಎನ್ನುವ ಅಕ್ಕ ತಂಗಿಯರಿದ್ದರು. ಅಕ್ಕ ವೆನ್ನೆಲಾ ದಿನವೂ ಬೆಳಿಗ್ಗೆ ಎದ್ದು ಚೆನ್ನಾಗಿ ಮನೆ ಕೆಲಸವೆಲ್ಲ ಮಾಡಿ ಆಗ ತಂಗಿಯನ್ನು ಎಬ್ಬಿಸಿ ಇಬ್ಬರು ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾ ಇದ್ರು. ಒಂದು ದಿನ ವೆನ್ನೆಲಾ ಬೆಳಿಗ್ಗೆನೆ ಏಳ್ತಾ ಇದ್ರೆ ಅದನ್ನು ನೋಡಿದ ತಂಗಿ ಹಾಸಿನಿ, ಅಬ್ಬಾ ಅಕ್ಕ, ಯಾಕೆ ಹೀಗೆ ದಿನವೂ ಬೆಳಿಗ್ಗೆನೆ ಏಳ್ತೀಯಾ? ಸ್ವಲ್ಪ ಹೊತ್ತು ಮಲ್ಕೋಬೋದಲ್ಲ ಅಕ್ಕ, ಮನೆ ಕೆಲಸ ಎಲ್ಲ ಮಾಡೋದಿಕ್ಕೆ ಹೇಗೋ ಅಮ್ಮ ಇದ್ದಾಳಲ್ಲ, ಒಂದು ದಿನ ಸ್ವಲ್ಪ ಪ್ರಶಾಂತವಾಗಿ ಮಲ್ಕೋ ಎಂದು ಹೇಳುತ್ತಾಳೆ ಹಾಸಿನಿ. ಆಗ ವೆನ್ನೆಲ, ತಂಗಿ, ಕೆಲ್ಸವೆಲ್ಲ ಅಮ್ಮನ ಮೇಲೆ ಬಿಡೋದು ಕರೆಕ್ಟ್ ಅಲ್ಲ. ಆದ್ರೂ ನಾವು ಅಮ್ಮಂಗೆ ಸಹಾಯವಾಗಿರ್ಬೇಕು ಹೊರತು ನಾವೇ ಅಮ್ಮಂಗೆ ಭಾರವಾಗಬಾರ್ದು. ಪಾಪ ಅಮ್ಮಂಗಾದ್ರೂ ನಾಲ್ಕು ಕೈ ಇದೆಯಾ ಹೇಳು, ಅಮ್ಮ ಕೂಡ ನಮ್ ಹಾಗೆ ಮನುಷ್ಯಳೇ ಅಲ್ವಾ ಎನ್ನುತ್ತಾ ವೆನ್ನೆಲ ಅಮ್ಮಂಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಬೇಕು ಎಂದು ತಂಗಿಗೆ ಹೇಳುತ್ತಾ ಇರುತ್ತಾಳೆ. ಆಗ ಅಕ್ಕನ ಮಾತು ಅರ್ಥ ಮಾಡಿಕೊಂಡ ತಂಗಿ ಹಾಸಿನಿ, ಹೌದಕ್ಕ, ನೀನ್ ಹೇಳೋದೇ ನಿಜ. ನಾನು ಕೂಡ ಇಷ್ಟು ದಿನ ಯಾವಾಗ್ಲೂ ಹೀಗೆ ಆಲೋಚಿಸಿಲ್ಲ. ಹೇಗೋ ಅಮ್ಮ ಇದ್ದಾಳಲ್ಲ, ಅವಳೇ ಕೆಲಸ ಮಾಡ್ಕೋತಾಳೆ ಅಂತ ಅನ್ಕೋತಾ ಇದ್ದೆ. ಇನ್ನು ಮೇಲಿಂದ ದಿನವೂ ಬೆಳಿಗ್ಗೆನೆ ನಿನ್ ಜೊತೆ ನನ್ನನ್ ಕೂಡ ಎಬ್ಸಕ್ಕ, ನಾನು ನಿಮ್ಗೆ ಸಹಾಯ ಮಾಡುವ ಯಾವ್ದೋ ಒಂದು ಕೆಲಸ ಮಾಡ್ತೀನಿ ಅಂದಳು ತಂಗಿ. ಹಾಗೆ ಆಗಿನಿಂದ ತಂಗಿ ಹಾಸಿನಿ ಕೂಡ ವೆನ್ನೆಲಳ ಜೊತೆ ಬೆಳಿಗ್ಗೆಯೇ ಎದ್ದು ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಆ ನಂತರ ಇಬ್ಬರು ಸೇರಿ ಕಾಲೇಜ್ಗೆ ಹೋಗ್ತಾ ಇದ್ರು. ಒಂದು ದಿನ ಅಕ್ಕ ತಂಗಿಯರ ಅಮ್ಮನಾದ ಯಶೋಧ ಅವರಿಬ್ಬರನ್ನು ಕರೆಸಿ, ಅಮ್ಮ ವೆನ್ನೆಲ, ಸ್ವಲ್ಪ ದಿನದಲ್ಲಿ ಹಬ್ಬ ಬರ್ತಾ ಇದೆಯಲ್ಲಮ್ಮ, ಈ ದುಡ್ಡು ತಗೊಂಡು ಹೋಗಿ ನೀವಿಬ್ಬರು ಒಳ್ಳೆ ಬಟ್ಟೆ ಕೊಂಡ್ಕೊಳ್ಳಿ. ವೆನ್ನೆಲ, ನೀನು ದೊಡ್ಡವಳು ಆಗಿದ್ದರಿಂದ ತಂಗಿ ಹಾಸಿನಿಗೆ ನೀನೇ ಹತ್ತಿರವಿದ್ದು ಏನ್ ಬೇಕೋ ಕೊಡ್ಸು ಎಂದು ಹೇಳುತ್ತಾಳೆ. ಅದಕ್ಕೆ ವೆನ್ನೆಲ ಸರಿ ಎಂದು ತನ್ನ ತಂಗಿಯನ್ನು ಕರೆದುಕೊಂಡು ಹತ್ತಿರದಲ್ಲೇ ಇರುವ ಬಟ್ಟೆ ಶಾಪ್ಗೆ ಹೋಗುತ್ತಾಳೆ. ತಂಗಿ, ನಿನಗೆ ಎಂತಹ ಬಟ್ಟೆ ಬೇಕೋ ನೋಡ್ಕೋ. ಹಾಗೆ ಅಕ್ಕ. ಹಾಗೆ ಇಬ್ಬರು ಬಟ್ಟೆ ಶಾಪಲ್ಲಿ ಬಟ್ಟೆ ನೋಡ್ತಾ ಇರ್ತಾರೆ. ಅಕ್ಕ ವೆನ್ನೆಲ ಒಂದು ಚಂದದ ಡ್ರೆಸ್ ತಗೋತಾಳೆ. ಆದ್ರೆ ತಂಗಿ ಹಾಸಿನಿ ಮಾತ್ರ ಬಹಳ ಸ್ಟೈಲ್ ಆಗಿರುವ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ನೋಡಿ, ಅಕ್ಕ ನನ್ಗಿಲ್ನೋಡು ಈ ಡ್ರೆಸ್ ಬೇಕು ಎನ್ನುತ್ತಾ ಪ್ಯಾಂಟ್ ಟೀ ಶರ್ಟ್ ತೋರಿಸುತ್ತಾಳೆ. ವೆನ್ನೆಲ ಅದನ್ನ ನೋಡಿ, ಚೀಚಿ, ಏನ್ ತಂಗಿ ನಿಜಕ್ಕೂ ಇದು ಡ್ರೆಸ್ ಹೇಳು, ನಾವು ನಿಜಕ್ಕೂ ಇಂಥ ಡ್ರೆಸ್ ಹಾಕೋಬಾರ್ದು. ಇಂತಹ ಬಟ್ಟೆ ಹಾಕೊಂಡ ಎಲ್ಲರೂ ನಮ್ಮ ಸಂಸ್ಕೃತಿ ಸಂಪ್ರದಾಯನ ಪಕ್ಕಕ್ಕೆ ಬಿಸಾಕ್ತಾ ಇದ್ದಾರೆ ಎನ್ನುತ್ತಾ ವೆನ್ನೆಲ ತನ್ನ ತಂಗಿಗೆ ಒಳ್ಳೆ ಮಾತನ್ನು ಹೇಳಿ ತನ್ನಂತಹ ಒಂದು ಒಳ್ಳೆ ಡ್ರೆಸ್ ಅನ್ನ ತನ್ನ ತಂಗಿಗೆ ಸೆಲೆಕ್ಟ್ ಮಾಡುತ್ತಾಳೆ. ಹಾಗೆ ವೆನ್ನೆಲನ್ನು ನೋಡಿ ಪ್ರತಿ ಕೆಲಸವು ಹೇಗೆ ಮಾಡಬೇಕು, ಯಾವ ಡ್ರೆಸ್ ಹಾಕೋಬೇಕು, ಏನ್ ತಿನ್ನಬೇಕು ಎಂದು ಕಲಿತಾ ಇದ್ಲು. ಒಂದು ದಿನ ಹಾಸಿನಿ ಕಾಲೇಜ್ಗೆ ಹೋಗುತ್ತಾ, ಅಕ್ಕ ಅಕ್ಕ, ಈ ದಿನ ನಾವು ನೂಡಲ್ಸ್ ತಿನ್ನೋಣವಾ? ದಿನವೂ ಈ ಅನ್ನ ಸಾರು ತಿಂದು ತಿಂದು ಬೋರ್ ಹೊಡಿತಾ ಇದೆ. ಚಿಚಿ ತಂಗಿ, ಅದೆಲ್ಲ ಫಾಸ್ಟ್ ಫುಡ್ಡು, ಅದರಲ್ಲಿ ಎಷ್ಟೋ ಕೆಮಿಕಲ್ಸ್ ಇರುತ್ತೆ, ಅದನ್ನು ತಿಂದ್ರೆ ನಮ್ಮ ಆರೋಗ್ಯ ಏಟಾಗುತ್ತೆ. ಹೌದಾ ಅಕ್ಕ? ಹಾಗಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ದಿನ ಅದೇ ತಿಂತಾ ಇರ್ತಾರೆ, ಅದಕ್ಕೆ ನಂಗ್ ಕೂಡ ತಿನ್ಬೇಕು ಅಂತ ಹಾಗೆ ಕೇಳ್ದೆ ಅಷ್ಟೇ. ಮೊದಲು ಅಂತ ಫ್ರೆಂಡ್ಸ್ ಜೊತೆ ನೀನು ಸ್ನೇಹ ಮಾಡೋದು ಬಿಡು, ಆಗ ಚೆನ್ನಾಗಾಗ್ತೀಯ. ಹಾಗೆ ಅಕ್ಕ.
ಹೀಗೆ ವೆನ್ನೆಲ ಪ್ರತಿ ವಿಷಯವನ್ನು ಹಾಸಿನಿಗೆ ವಿವರವಾಗಿ ಹೇಳ್ತಾ ಇದ್ಲು. ಕೆಲವು ತಿಂಗಳು ಕಳೆದ ನಂತರ ಅಕ್ಕ ವೆನ್ನೆಲಳ ಓದು ಆಗಿ ಹೋಗುತ್ತೆ. ಕೆಲ್ಸ ಮಾಡೋದಕ್ಕೆ ಪಟ್ನಕ್ಕೆ ಹೋಗ್ಬೇಕು. ಅಮ್ಮ, ನಾನು ಪಟ್ನಕ್ಕೆ ಹೋಗಲ್ಲಮ್ಮ, ಇಲ್ಲೇ ಇರ್ತೀನಿ, ಇಲ್ಲೇ ಇದ್ದು ಏನೋ ಒಂದು ಕೆಲ್ಸ ನೋಡ್ಕೋತೀನಿ ಎಂದು ಪಟ್ಟಣಕ್ಕೆ ಹೋಗಲ್ಲ ಅಂತ ಕೂತ್ಕೋತಾಳೆ ವೆನ್ನೆಲ. ಆಗ ಯಶೋಧ ವೆನ್ನೆಲಂಗೆ ಬುದ್ಧಿ ಹೇಳಿ, ಅಮ್ಮ ಒಂದೆರಡು ತಿಂಗಳು ಹೋಗು, ನಿನ್ಗೆ ಆಗ ಕೂಡ ಪಟ್ನ ಕೆಲಸ ಆ ಮನುಷ್ಯರು ಹಿಡಿಸ್ದೇ ಇದ್ರೆ ಆಗ ಮನೆಗೆ ಬಾ ಎನ್ನುತ್ತಾಳೆ ಯಶೋಧ. ಅದಕ್ಕೆ ಒಪ್ಪಿಕೊಂಡ ವೆನ್ನೆಲ, ಹಾಗೆ ಅಮ್ಮ, ಆದ್ರೆ ನನಗೆ ಹಿಡಿಸದೇ ಇದ್ರೆ ಮಾತ್ರ ತಕ್ಷಣ ಬರ್ತೀನಿ ಎಂದು ಹೇಳಿ ಪಟ್ನಕ್ಕೆ ಹೋಗುತ್ತಾಳೆ. ತಂಗಿ ಮಾತ್ರ ಅದೇ ಊರಿನಲ್ಲಿರುತ್ತಾ ಓದಿಕೋತಾ ಇರ್ತಾಳೆ. ವೆನ್ನೆಲ ಉದ್ಯೋಗದ ಮೇಲೆ ಕೆಲಸಕ್ಕೆ ಹೋದ ಮೇಲೆ ಎರಡಲ್ಲ 4 ತಿಂಗಳಾದ್ರೂ ಕೂಡ ತಿರುಗಿ ಒಂದು ಸಲ ಕೂಡ ಮನೆಗೆ ಹೋಗಿಲ್ಲ. ಒಂದು ದಿನ ಯಶೋಧ ತನ್ನ ಚಿಕ್ಕ ಮಗಳಾದ ಹಾಸಿನಿ ಹತ್ರ, ಹಾಸಿನಿ, ಅದೇನೇ ನಿಮ್ಮಕ್ಕ ಪಟ್ನಕ್ಕೆ ಹೋಗಿ 4 ತಿಂಗಳಾದ್ರೂ ಕೂಡ ಒಂದು ಸಲ ಕೂಡ ನಿಮ್ಮಕ್ಕಂಗೆ ನಾವು ನೆನಪಿಗೆ ಬರ್ಲಿಲ್ವಾ? ಒಂದು ಸಲ ಕೂಡ ಮನೆಗೆ ಬಂದಿಲ್ಲ. ಅಮ್ಮ, ನೀನ್ ಹಾಗೆ ಯಾಕೆ ಆಲೋಚಿಸ್ತಾ ಇದೀಯಾ? ಪಾಪ ಅಕ್ಕಂಗೆ ಅಲ್ಲಿ ಕೆಲಸದ ಒತ್ತಡ ಎಷ್ಟಿದೆಯೋ ಏನೋ. ನಿಜಕ್ಕೂ ಅಕ್ಕಂಗೆ ಪಟ್ನಕ್ಕೆ ಹೋಗ್ಬೇಕು ಅಂತ ಆಲೋಚನೆ ಇಲ್ಲದೆ ನೀನೇ ಬಲವಂತ ಮಾಡಿ ಕಳಿಸ್ದೆ. ಈಗ ನೀನೇ ಅಕ್ಕಂಗೆ ಹಾಗನ್ನೋದು ಎಷ್ಟರವರೆಗೆ ಕರೆಕ್ಟ್ ಎನ್ನುತ್ತಾ ವೆನ್ನೆಲ ತನ್ನ ಅಕ್ಕಂಗೆ ಸಪೋರ್ಟ್ ಆಗಿ ಮಾತಾಡ್ತಾಳೆ. ಆ ಹೇಳ್ದೆ ಬಿಡು, ಅಕ್ಕ ಅಂದ್ರೆ ಸಾಕು, ಮಾತಿಂದ ಮೈಮೇಲ್ ಬರ್ತೀಯಮ್ಮ ಅಂದುಕೊಳ್ಳುತ್ತಾ ತನ್ನ ಕೆಲಸ ತಾನು ಮಾಡ್ಕೊಳ್ಳೋದಕ್ಕೆ ಹೊರಟು ಹೋಗುತ್ತಾಳೆ. ನಂತರ ತಂಗಿ ಹಾಸಿನಿ, ಹೌದು, ಅಮ್ಮ ಹೇಳೋದ್ರಲ್ಲಿ ಕೂಡ ನಿಜ ಇದ್ದೇ ಇದೆ. ನಿಜಕ್ಕೂ ಅಕ್ಕ ಅಲ್ಲಿ ಹೇಗಿದ್ದಾಳೋ ಏನೋ, ಕನಿಷ್ಠ ಈ ಹಬ್ಬಕ್ಕಾದ್ರೂ ಅಕ್ಕನ್ನ ಮನೆಗೆ ಬಾ ಅಂತ ಹೇಳಿ ವಿಷಯ ತಿಳಿಸ್ತೀನಿ ಎಂದುಕೊಂಡು ತಂಗಿ ಹಾಸಿನಿ ತನ್ನ ಅಕ್ಕನ್ನ ಮನೆಗೆ ಬಾ ಅಂತ ವಿಷಯ ಕಳಿಸುತ್ತಾಳೆ. ಆ ನಂತರ ಸ್ವಲ್ಪ ದಿನಕ್ಕೆ ವೆನ್ನೆಲ ಮನೆಗೆ ಬರ್ತೀನಿ ಅಂತ ತಿರುಗಿ ವಿಷಯ ತಿಳಿಸಿದ್ದರಿಂದ ಹಾಸಿನಿ ಬಹಳ ಸಂತೋಷಿಸುತ್ತಾಳೆ. ಅಮ್ಮ ನೋಡ್ದ್ಯಾ, ಅಕ್ಕ ಈ ಹಬ್ಬಕ್ಕೆ ಮನೆಗೆ ಬರ್ತಾಳಂತೆ ಎಂದು ಎಲ್ಲರಿಗೂ ಹೇಳುತ್ತಾ ಬಹಳ ಸಂಭ್ರಮ ಪಡುತ್ತಾಳೆ. ನಂತರ ಸ್ವಲ್ಪ ದಿನಕ್ಕೆ ವೆನ್ನೆಲ ತನ್ನ ಸ್ವಂತ ಗ್ರಾಮಕ್ಕೆ ಬರುತ್ತಾಳೆ. ವೆನ್ನೆಲ ನೋಡೋದಕ್ಕೆ ಸ್ಟೈಲ್ ಆಗಿ ಕನ್ನಡಕ ಹಾಕೊಂಡು, ಶಾರ್ಟ್ಸ್ ಟೀ ಶರ್ಟ್ ಹಾಕೊಂಡು, ಜುಟ್ಟೆಲ್ಲ ಕರ್ಲಿಯಾಗಿ ಮಾಡಿಸ್ಕೊಂಡಿರ್ತಾಳೆ. ಮೊದಲು ಹಾಸಿನಿ ವೆನ್ನೆಲನ್ನು ಗುರಿತೇ ಹಿಡಿಯಲಿಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಎದುರು ನೋಡುತ್ತಾ, ಇದೇನಿದು, ಅಕ್ಕ ಈ ಬಸ್ಗೆ ಬರ್ತೀನಿ ಅಂದಿದ್ಲು, ಆದ್ರೆ ಇನ್ನೂ ಬಂದಿಲ್ಲ ಅಂದುಕೊಳ್ಳುತ್ತಾ ಸುತ್ತಲೂ ನೋಡುತ್ತಾಳೆ. ಆದ್ರೆ ಸ್ವಲ್ಪ ದೂರದಲ್ಲಿ ಸ್ಟೈಲ್ ಆಗಿ ಪೂರ್ತಿಯಾಗಿ ಬದಲಾದ ತನ್ನ ಅಕ್ಕ ವೆನ್ನೆಲನ್ನು ಮಾತ್ರ ಹಾಸಿನಿ ನಿಜಕ್ಕೂ ಗುರುತು ಹಿಡಿಯಲಿಲ್ಲ. ಮೇಲಾಗಿ ಹಾಸಿನಿ ಅವಳನ್ನು ನೋಡಿ, ಚೀಚಿ, ನಿಜಕ್ಕೂ ಏನ ಅಡ್ರೆಸ್ಸು, ಆ ಜುಟ್ಟೇನೋ, ಇಂಥವರನ್ನೇನಾದ್ರೂ ನಮ್ಮ ಅಕ್ಕಂಗೆ ತೋರ್ಸಿದ್ರೆ ಇವರಿಗೆ ಕ್ಲಾಸ್ ತಗೋತಾಳೆ ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಾ ಇರುವಾಗ ವೆನ್ನೆಲ ಹಾಸಿನಿಯನ್ನು ನೋಡಿ ಹತ್ರಕ್ಕೆ ಬಂದು, ಏಯ್ ಹಾಸಿನಿ, ಏನೇ ಎಷ್ಟು ಹೊತ್ತಾಯ್ತು ಬಂದು ಎಂದು ಕನ್ನಡಕ ತೆಗೆದು ನೋಡುತ್ತಾಳೆ. ಅಲ್ಲಿವರೆಗೂ ತಾನು ಬೈದಿದ್ದು ತನ್ನ ಅಕ್ಕ ವೆನ್ನೆಲ ಎಂದು ತಿಳಿದು ಬೆಚ್ಚಿ ಬೀಳುತ್ತಾಳೆ ಹಾಸಿನಿ. ಅಕ್ಕ, ಏನಿದು, ಇದು ನೀನೇನಾ? ಈ ಡ್ರೆಸ್ ಏನೋ, ಈ ಕೂದ್ಲೇನೋ ಎಂದು ಆಶ್ಚರ್ಯವಾಗಿ ಕೇಳ್ತಾಳೆ. ಆಗ ವೆನ್ನೆಲ ನಗುತ್ತಾ, ಇದೆಲ್ಲ ಫ್ಯಾಷನ್ ತಂಗಿ, ನಿನ್ಗೆ ಹೇಳಿದ್ರೆ ಅರ್ಥವಾಗಲ್ಲ, ಬಾ ಮನೆಗೆ ಹೋಗೋಣ ಎಂದು ಇಬ್ಬರು ಸೇರಿ ಅಲ್ಲಿಂದ ಮನೆಗೆ ಹೊರಡುತ್ತಾರೆ. ದಾರಿಯೆಲ್ಲ ಸುತ್ತಮುತ್ತಲೂ ನೋಡುತ್ತಾ ವೆನ್ನೆಲ, ಏನು ತಂಗಿ, ಈ ಜನ ಇನ್ನೂ ಬದಲಾಗಿಲ್ವಾ? ಅದೇ ಮನೆ, ಅದೇ ಬಟ್ಟೆ, ಅದೇ ಕೆಲಸ. ಹೊರಗಿನ ಪ್ರಪಂಚ ಎಷ್ಟು ಸ್ಪೀಡ್ ಆಗಿ ಡೆವಲಪ್ ಆಗ್ತಾ ಇದ್ರೆ ಇನ್ನೂ ಇಲ್ಲಿ ಇವರೆಲ್ಲ ಹೀಗೆ ಇದ್ದಾರೆ ಎಂದು ವೆನ್ನೆಲ ಮಾತಾಡ್ತಾ ಇದ್ರೆ ಆ ಮಾತೆಲ್ಲ ತಂಗಿ ಹಾಸಿನಿಗೆ ಹೊಸದಾಗಿ ಅನಿಸುತ್ತೆ. ಅಕ್ಕ, ನೀನು ಪಟ್ನಕ್ಕೆ ಹೋಗಿ 4 ತಿಂಗಳೇ ಆಗಿದೆ, 40 ವರ್ಷ ಅಲ್ಲ. ಇಲ್ಲಿ ಎಲ್ಲ ಬದಲಾಗೋದಿಕ್ಕೆ. ಆದ್ರೂ ನೀನು ಬಹಳ ಬದಲಾಗಿ ಹೋಗಿದೀಯ ಅಕ್ಕ. ನಾನಾ ಬದ್ಲಾದ್ನಾ? ಇಲ್ವೇ, ನೀವೇ ಇನ್ನು ಇಲ್ಲೇ ಇದ್ದೀರಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಯಶೋಧ ವೆನ್ನೆಲನ್ನು ಅವಳ ಬಟ್ಟೆಯನ್ನು ನೋಡಿ ಮೂಗಿನ ಮೇಲೆ ಬೆರಳಿಟ್ಕೊಂಡು, ಇದು ನಮ್ಮ ವೆನ್ನೆಲನೇನಾ ಎಂದು ನೋಡುತ್ತಾಳೆ. ಏನಮ್ಮ ಹಾಗೆ ನೋಡ್ತಾ ಇದೀಯಾ? ನಾನೇ ವೆನ್ನೆಲ. ಹೌದಾ, ನೀನು ನಮ್ಮ ವೆನ್ನೆಲನಾ? ಎಲ್ಲಿ ಪಟ್ನಕ್ಕೆ ಹೋಗಲ್ಲ ಅಂತ ನಮ್ಮ ವೆನ್ನೆಲನೇನಾ? ಅಮ್ಮ, ಅದು ಆವಾಗ, ಈಗಲ್ಲ. ಅದೇ ನಿನ್ನನ್ನು ನೋಡ್ತಾ ಇದ್ರೆ ತಿಳಿಯುತ್ತೆ ಕಣೆ ಎನ್ನುತ್ತಾ ಇರುವಾಗ ಮಧ್ಯದಲ್ಲಿ ತಂಗಿ ಹಾಸಿನಿ ಸೇರ್ಕೊಂಡು, ಸರಿ ಅಕ್ಕ, ಮೊದಲು ಹೋಗಿ ಫ್ರೆಶ್ ಅಪ್ ಆಗು ಎಂದು ಹೇಳುತ್ತಾಳೆ. ನಂತರ ವೆನ್ನೆಲ ತನ್ನ ತಂಗಿ ಹಾಸಿನಿಗಾಗಿ ತಂದ ವಸ್ತುಗಳನ್ನು, ಬಟ್ಟೆಗಳನ್ನು ಎಲ್ಲ ತೆಗೆಯುತ್ತಾ, ತಂಗಿ ತಗೋ, ಈ ಲಿಪ್ಸ್ಟಿಕ್ ನಿನ್ಗಾಗಿ ತಂದಿದ್ದೀನಿ. ಇನ್ನು ಇದು ನೋಡಿದ್ಯಾ? ಇದು ಕೂದಲನ್ನ ರಿಂಗು ರಿಂಗಾಗಿ ಮಾಡುತ್ತೆ. ನಿನ್ನ ಚಪ್ಪಲಿನ ನಾನ್ ನೋಡ್ದೆ, ಅದು ಚಪ್ಪಲಿನ? ನಿನ್ಗಾಗಿ ಚಪ್ಪಲಿ ತಂದಿದ್ದೀನಿ ಎನ್ನುತ್ತಾ ವೆನ್ನೆಲ ಹಾಸಿನಿಗಾಗಿ ತಂದ ದೊಡ್ಡ ಹೀಲ್ಸ್ ಅನ್ನು ಕೊಡುತ್ತಾಳೆ. ಅದನ್ನು ನೋಡಿದ ಹಾಸಿನಿ, ಏನಕ್ಕ ಇದು ಚಪ್ಲಿನ? ಇದು ಹಾಕೊಂಡು ಹೇಗೆ ನಡೀತಾರಕ್ಕ? ಆಗ ವೆನ್ನೆಲ ನಗುತ್ತಾ ಆ ಹೀಲ್ಸ್ ಹಾಕೊಂಡು ಆ ಕಡೆ ಈ ಕಡೆ ನಡೆದು ತೋರಿಸುತ್ತಾಳೆ. ಇಲ್ ನೋಡು, ಹೀಗೆ ನಡೀತಾರೆ. ಸರಿ, ಇದು ಬಿಟ್ಬಿಡು, ನಿನಗಾಗಿ ಡ್ರೆಸ್ ಕೂಡ ತಂದಿದ್ದೀನಿ ಎಂದು ಚಿಕ್ಕ ಚಿಕ್ಕ ಬಟ್ಟೆನೆಲ್ಲ ತೆಗೆದು ಹಾಸಿನಿ ಮುಂದೆ ಹಾಕುತ್ತಾಳೆ. ಏನಕ್ಕ ಚಿಕ್ಕ ಮಕ್ಕಳ ಬಟ್ಟೆ ತಗೊಂಡ್ಬಂದಿದ್ಯಾ ಎಂದು ಅಮಾಯಕವಾಗಿ ಕೇಳುವಾಗ ವೆನ್ನೆಲ ನಗುತ್ತಾ, ಇದು ಚಿಕ್ಕ ಮಕ್ಕಳ ಬಟ್ಟೆ ಅಲ್ಲ ತಂಗಿ, ನೀನು ಹಾಕೊಂಡ್ರೆ ಇಲ್ ನೋಡು ನನ್ ಹಾಗೆ ಸ್ಟೈಲ್ ಆಗಿರ್ತೀಯ ಎನ್ನುತ್ತಾ ಹೇಳುತ್ತಾಳೆ. ಅಕ್ಕನಲ್ಲಿ ಬಂದ ಆ ಬದಲಾವಣೆ ನೋಡಿ ತಂಗಿ ಹಾಸಿನಿ ಆಶ್ಚರ್ಯ ಹೋಗುತ್ತಾಳೆ. ವೆನ್ನೆಲ ಅಲ್ಲಿ ಇರುವಷ್ಟು ದಿನ ಪಿಜ್ಜಾ ಬರ್ಗರ್ ತಿನ್ನುತ್ತಾ ಇರ್ತಾಳೆ. ಹಾಗೆ ವೆನ್ನೆಲ ಪಟ್ನಕ್ಕೆ ಹೋಗಿ ಪೂರ್ತಿಯಾಗಿ ಮಾಡ್ರನ್ ಹುಡುಗಿಯಾಗಿ ಬದಲಾಗ್ತಾಳೆ.
ಏ ವಾಸು, ಕಾಲೇಜಿಗೆ ಟೈಮ್ ಆಗ್ತಾ ಇದೆ, ಇನ್ನೂ ಗೀತಾ ಬರ್ಲಿಲ್ಲ. ಇವತ್ತು ಮೊದ್ಲೇ ಸರೋಜಾ ಟೀಚರ್ದು ಮೊದಲನೇ ಕ್ಲಾಸ್. ಅವ್ರ ಕ್ಲಾಸಿಗೆ ಹೋಗದಿದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತು ತಾನೇ? ಹೀಗೆ ರಮೇಶ್ ಭಯಪಡ್ತಾ ಇದ್ದ. ಅವನನ್ನು ನೋಡಿದ ವಾಸು, ಅಯ್ಯೋ ರಮೇಶ, ಯಾಕೆ ಹಾಗೆ ಭಯಪಡ್ತಾ ಇದ್ದೀಯಾ? ಇವತ್ ನಾವು ಕಾಲೇಜಿಗೆ ಸರಿಯಾದ ಸಮಯಕ್ಕೆ ಹೋಗ್ತೀವಿ, ಹೀಗೆ ಧೈರ್ಯ ಹೇಳಿದ. ಆ ಸಮಯದಲ್ಲಿ ಗೀತಾ ವಾಸು ಬಳಿ ಬರ್ತಾ ಇದ್ದಾಗ ರೋಡಲ್ಲಿ ಹೋಗ್ತಾ ಇದ್ದ ಒಬ್ಬ ಆಕ್ಸಿಡೆಂಟ್ ಮಾಡ್ದ. ಅದರಿಂದ ಗೀತನಿಗೆ ಸಣ್ಣ ಪುಟ್ಟ ಗಾಯಗಳಾಯಿತು. ಅದನ್ನು ನೋಡಿ ವಾಸು, ರಮೇಶ್ ಅಲ್ ನೋಡು, ಗೀತನ ಯಾರೋ ಗುದ್ದಿ ಹೋದ್ರು, ಬಾ ಹೋಗಿ ನೋಡೋಣ.
ಹೀಗೆ ಇಬ್ಬರು ಗೀತಾನ ಬಳಿ ಹೋದ್ರು. ಗೀತಾ ಅಳ್ತಾ ಇದ್ಲು. ಅವಳ ಮಂಡಿಯಿಂದ ಸ್ವಲ್ಪ ರಕ್ತ ಬೇರೆ ಬರ್ತಾ ಇತ್ತು. ಅದನ್ನು ನೋಡಿದ ರಮೇಶ್, ಅಯ್ಯಯ್ಯೋ ರಕ್ತ, ಬಾ ಹಾಸ್ಪಿಟ್ಲಿಗೆ ಹೋಗೋಣ. ಹೀಗೆ ಅವರಿಬ್ಬರು ಗೀತಾನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಕೈಗೆ ಒಂದು ಸಣ್ಣ ಬ್ಯಾಂಡೇಜ್ ಹಾಕಿ ಕ್ಲಾಸಿಗೆ ಕರ್ಕೊಂಬಂದ್ರು. ಗೀತಾ, ಇವತ್ ನಿನ್ಗೇಗೋ ಕೈಗೆ ಗಾಯ ಆಗಿದೆ ಅಲ್ವಾ? ನೀನು ಮನೆಗೆ ಹೋಗು, ನಾವು ಕ್ಲಾಸಿಗೆ ಹೋಗ್ತೀವಿ. ಹಾಗೆ ವಾಸು ಹೇಳಿದಾಗ ಗೀತಾ, ಅಯ್ಯೋ ಕ್ಲಾಸಿಗೆ ಬರದೆ ಮನೆಗೆ ಹೋಗೋದಾ? ಇವತ್ತು ಸರೋಜಾ ಟೀಚರ್ದು ಮೊದಲನೇ ಕ್ಲಾಸ್. ನಾನಿವತ್ತು ಕ್ಲಾಸಿಗೆ ಬರದಿದ್ರೆ ನಾಳೆ ಎಲ್ಲ ಮಕ್ಕಳ ಮುಂದೆ ನನಗೆ ಹೇಗೆ ಹೊಡಿತಾರೆ? ನಾನು ಮನೆಗೆ ಹೋಗೋದಿಲ್ಲ, ನಿನ್ ಜೊತೆನೇ ಕಾಲೇಜಿಗೆ ಬರ್ತೀನಿ ಹಾಗೆ ಅಂತ ಹೇಳಿದ್ಲು. ಹೀಗೆ ಗೀತಾ ಅವರಿಬ್ಬರು ಎಷ್ಟು ಹೇಳಿದ್ರು ಕೂಡ ಅವಳ ಆ ಮಾತನ್ನು ಕೇಳದೆ ಅವರ ಜೊತೆ ಕಾಲೇಜಿಗೆ ಬಂದ್ಲು. ಸರೋಜಾ ಟೀಚರ್ ಕೂಡ ಆ ದಿನ ಸ್ವಲ್ಪ ತಡವಾಗಿ ಬಂದ್ರು. ಅವರನ್ನು ನೋಡಿ ಪ್ರಿನ್ಸಿಪಲ್ ಸರ್ ಸರೋಜಾ ಟೀಚರ್ ಜೊತೆ, ಏನ್ ಸರೋಜಾ ಮೇಡಮ್, ನೀವು ಬರ್ತಾ ಬರ್ತಾ ಕಾಲೇಜಿಗೆ ತುಂಬಾ ಲೇಟಾಗಿ ಬರ್ತಾ ಇದ್ದೀರಾ? ನಿಮ್ಮ ಸಿಲೆಬಸ್ ಎಲ್ಲ ಕೂಡ ಇನ್ನೂ ಬ್ಯಾಲೆನ್ಸ್ ಇದೆ. ಹೀಗೆ ಬೈತಾ ಇದ್ರು. ಅದರಿಂದ ಸರೋಜಾ ಟೀಚರ್ ಕೂಡ ಸ್ವಲ್ಪ ಕೋಪದಲ್ಲಿದ್ರು. ಸಾರಿ ಸರ್, ಇನ್ ಮುಂದೆ ಯಾವತ್ತೂ ಕೂಡ ನಾನು ಲೇಟಾಗಿ ಬರೋದಿಲ್ಲ ಹಾಗೆ ಹೇಳಿ ಅವರ ಕ್ಲಾಸಿಗೆ ಹೋದ್ರು. ಸ್ಟೂಡೆಂಟ್ಸ್ನ ನೋಡಿದಾಗ ಎಲ್ಲ ಸ್ಟೂಡೆಂಟ್ ಟೀಚರ್ನೇ ನೋಡ್ತಾ ಇದ್ರು. ಅದನ್ನು ನೋಡಿ ಸರೋಜಾ ಟೀಚರ್, ಏನು ಎಲ್ರೂ ನನ್ ಮುಖ ನೋಡ್ತಿದ್ದೀರಾ? ನಾನ್ ನಿನ್ನೆ ಕೊಟ್ಟ ಹೋಮ್ವರ್ಕ್ನ ಮಾಡಿದೀರಾ? ಮಾಡಿದೀವಿ ಮೇಡಮ್. ಹೌದಾ, ಹಾಗಾದ್ರೆ ಎಲ್ರೂ ಬಂದು ನನ್ಗೆ ತೋರ್ಸಿ ಹಾಗೆ ಅಂತ ಹೇಳಿದ್ರು. ಆದ್ರೆ ಮನಸ್ಸಲ್ಲಿ ಮಾತ್ರ, ಇವತ್ತು ಯಾರಾದ್ರೂ ಒಬ್ರಾದ್ರೂ ಹೋಮ್ವರ್ಕ್ ಮಾಡದಿದ್ರೆ ಅವರಿಗೆ ನಾನು ಒಂದ್ ಗತಿ ಕಾಣಿಸ್ತೀನಿ. ಹೀಗೆ ಸರೋಜಾ ಟೀಚರ್ ಎಲ್ಲರ ಹೋಮ್ವರ್ಕನ್ನು ನೋಡ್ತಾ ಇರುವಾಗ ವೆಣ್ಣಿಲಾ ಎನ್ನುವ ಸ್ಟೂಡೆಂಟ್ ತುಂಬಾ ಭಯದಲ್ಲಿ ನಡುಗ್ತಾ ಇದ್ಲು. ಅವಳನ್ನು ನೋಡಿದ ಟೀಚರ್, ಓಹೋ, ಇವಳಿಷ್ಟೊಂದು ಭಯಪಡೋದ್ ನೋಡಿದ್ರೆ ಇವತ್ತು ಹೋಮ್ವರ್ಕ್ ಮಾಡಿಲ್ಲ ಅನ್ಸುತ್ತೆ. ಹೀಗೆ ಆಲೋಚನೆ ಮಾಡ್ಕೊಂಡು ಟೀಚರ್ ವೆಣ್ಣಿಲನ ಬಳಿ ಹೋಗಿ, ವೆಣ್ಣಿಲಾ ಎದ್ದು ನಿಂತ್ಕೋ ಹೀಗೆ ಜೋರಾಗಿ ಹೇಳಿದಾಗ ವೆಣ್ಣಿಲಾ ಎದ್ದು ನಿಂತ್ಲು. ಹೋಮ್ವರ್ಕ್ ಯಾಕೆ ಮಾಡಿಲ್ಲ? ದಿನದಿಂದ ದಿನಕ್ಕೆ ನಾನು ಅಂದ್ರೆ ಭಯ ಕಡಿಮೆ ಆಗ್ತಾ ಇದೆ, ಎದ್ದು ನಿಂತ್ಕೋ. ಹೀಗೆ ಕೋಲಲ್ಲಿ ಒಂದು ಏಟು ಹೊಡೆದ್ರು. ಆಗ ವೆಣ್ಣಿಲಾ ಭಯಪಡುತ್ತಾ, ಟೀಚರ್ ನಾನು ಹೋಮ್ವರ್ಕ್ ಮಾಡಿದ್ದೀನಿ. ಹೀಗೆ ವೆಣ್ಣಿಲಾ ಅವಳು ಮಾಡಿದ ಹೋಮ್ವರ್ಕ್ ಅನ್ನು ಟೀಚರಿಗೆ ತೋರ್ಸಿದ್ಲು. ಆಗ ಸರೋಜಾ ಟೀಚರ್, ಹೋಮ್ವರ್ಕ್ ಮಾಡಿ ಯಾಕೆನೆ ಭಯಪಡ್ತಾ ಇದ್ದೀಯಾ ನಿನ್ನ? ಹೀಗೆ ಮತ್ತೆ ಹೊಡೆದ್ರು. ಇನ್ನೊಂದ್ಸಲ ನನ್ನ ನೋಡಿ ಕನ್ಫ್ಯೂಸ್ ಮಾಡಿದ್ರೆ ಕೂತ್ಕೋ ಹಾಗೆ ಹೇಳಿದಾಗ ವೆಣ್ಣಿಲಾ ಅಳುತ್ತಾ ಹಾಗೇನೆ ಕೂತ್ಕೊಂಡ್ಲು. ಇವತ್ತು ಸ್ಟೂಡೆಂಟ್ಸ್ ಎಲ್ಲ ಹೋಮ್ವರ್ಕ್ ಮಾಡ್ಕೊಂಡೇ ಬಂದಿದ್ದಾರೆ, ಇವಾಗ ಏನ್ ಮಾಡೋದು? ಹೀಗೆ ಮನಸ್ಸೊಳಗೆ ಆಲೋಚನೆ ಮಾಡಿದ್ಲು ಸರೋಜಾ. ಆಗ ವಾಸು, ಗೀತಾ, ರಮೇಶ್ ಬಾಗಿಲಲ್ಲಿ ನಿಂತಿದ್ರು. ಅವರು ಸರೋಜಾ ಟೀಚರ್ನ ನೋಡಿ ಭಯದಿಂದ ಒಳಗೆ ಬಂದ್ರು. ಲೇ ವಾಸು, ಬಾರೋ ತಿರುಗಿ ಮನೆಗೆ ಹೋಗೋಣ, ಟೀಚರ್ ನಮ್ನ ನೋಡಿದ್ರೆ ಅಷ್ಟೇ. ಹೀಗೆ ಮಾತಾಡ್ತಾ ಇರುವಾಗ ಸರೋಜಾ ಅವರನ್ನು ನೋಡಿದ್ಲು. ಹೀಗೆ ಸರೋಜಾ ಕೋಪದಿಂದ, ಆಹಾ, ನನ್ನ ಕೋಪಕ್ಕೆ ತಕ್ಕಂತೆ ಸಿಕ್ಕಿದ್ದೀರ ಕಣ್ರೋ.
ಹಾಗೆ ಹೇಳಿ ಅವರ ಬಳಿ ಹೋಗಿ ಕೈಯಲ್ಲಿ ದೊಡ್ಡ ಬೆತ್ತವನ್ನು ಇಟ್ಕೊಂಡು, ಏನ್ರೋ ಕಾಲೇಜಿಗೆ ಹೋಗ್ಬಾರ್ದು ಅಂತ ತೀರ್ಮಾನ ಮಾಡಿ ಇಷ್ಟೊತ್ತಿಗೆ ಬಂದ್ರಾ? ನಿಮ್ಮ ಮನೆಯಲ್ಲಿರೋರು ಕಾಲೇಜಿಗೆ ಹೋಗಿ ಅಂದ್ರೆ ನೀವು ಊರೆಲ್ಲ ಸುತ್ಕೊಂಡ್ ಬಂದಿದ್ದೀರಾ? ಹಾಗೆ ಹೇಳಿದ್ಲು ಸರೋಜಾ. ಆ ಮಾತಿಗೆ ಮೂರ್ ಜನ ಭಯಪಡ್ತಾ ಇದ್ರು. ಆಗ ವಾಸು, ಟೀಚರ್, ನಾವು ಎಲ್ಲೂ ತಿರ್ಗಾಡ್ಲಿಲ್ಲ ಟೀಚರ್, ಇದು ಗೀತನ್ ಕೈಗೆ ಆಕ್ಸಿಡೆಂಟ್ ಆಗಿ ಗಾಯ ಆಯ್ತು, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು, ಹೀಗೆ ನಡೆದ ವಿಚಾರವನ್ನು ಹೇಳಿದ್ರು. ಆದ್ರೆ ಸರೋಜಾ ಮಾತ್ರ ವಾಸು ಮಾತನ್ನು ಕೇಳದೆ, ಲೇಟಾಗಿ ಯಾಕೆ ಬಂದಿದ್ದು ಅಂತ ಹೇಳಿದ್ರೆ ಚೆನ್ನಾಗಿ ಸ್ಟೋರಿ ಹೇಳ್ತಿದ್ದೀರಾ ನಿಮ್ನಾ? ಹೀಗೆ ಕೈಯಲ್ಲಿದ್ದ ಬೆತ್ತದಿಂದ ವಾಸುವನ್ನು ವಿಪರೀತವಾಗಿ ಹೊಡೆದ್ಲು. ಅದನ್ನು ನೋಡಿ ಇಬ್ಬರು ಭಯಪಟ್ರು. ಆಗ ಗೀತಾ ಸ್ವಲ್ಪ ಧೈರ್ಯ ಮಾಡ್ಕೊಂಡು, ಟೀಚರ್ ಟೀಚರ್, ವಾಸು ಹೇಳೋದು ನಿಜಾನೇ, ಬೇಕಂದ್ರೆ ನೋಡಿ ನನ್ನ ಕೈಯಲ್ಲಿ ಬ್ಯಾಂಡೇಜ್ ಹಾಕಿದ್ದಾರೆ. ಹೀಗೆ ಗೀತಾ ಕೈಗೆ ಹಾಕಿರುವ ಬ್ಯಾಂಡೇಜ್ ಅನ್ನು ಸರೋಜಾ ಟೀಚರ್ಗೆ ತೋರಿಸಿದ್ಲು. ಆಗ ಸರೋಜಾ ಟೀಚರ್ ಆ ಗಾಯ ಇರುವ ಜಾಗದಲ್ಲೇ ಮುಟ್ಟಿ ಜೋರಾಗಿ, ಎಲ್ಲಿ ಗಾಯ ಆಗಿರೋದು, ಇಲ್ಲೇನಾ? ಹೀಗೆ ಗೀತನಿಗೆ ಗಾಯ ಆಗಿರುವ ಜಾಗದಲ್ಲಿ ಜೋರಾಗಿ ಮುಟ್ಟಿದ್ಲು. ಆಗ ಗೀತಾ, ಟೀಚರ್ ನೋವಾಗ್ತಿದೆ, ನನ್ನ ಬಿಟ್ಬಿಡಿ ಟೀಚರ್, ಹೀಗೆ ಅಳ್ತಾನೇ ಇದ್ಲು. ಆವಾಗ ಸರೋಜಾ ಟೀಚರ್, ಏನು ಸುಮ್ಸುಮ್ನೆ ಸುಳ್ಳು ಗಾಯನೋ ನೋವಾಗುತ್ತಾ? ಹೀಗೆ ಇನ್ನೂ ಜೋರಾಗಿ ಮುಟ್ಟಿದ್ಲು. ಆಗ ನಿಧಾನವಾಗಿ ಗೀತಾಳ ಕೈಯಿಂದ ರಕ್ತ ಬಂತು. ಅದನ್ನು ನೋಡಿದ ರಮೇಶ್, ಟೀಚರ್, ಗೀತಾ ಕೈಯಿಂದ ರಕ್ತ ಬರ್ತಾ ಇದೆ, ಅವಳನ್ನ ಬಿಟ್ಬಿಡಿ ಟೀಚರ್, ಹೀಗೆ ಸರೋಜನ ಬೇಡಿಕೊಂಡ. ಏನು ನಿನಗೆ ಒಡ್ದಿಲ್ಲ ಅಂತ ನೀನ್ ಜಾಸ್ತಿ ಮಾತಾಡ್ತೀಯಾ? ಹೀಗೆ ಗೀತನ ಬಿಟ್ಟು ರಮೇಶನ ಹೊಡಿತಾ ಇದ್ಲು. ಹೀಗೆ ಅವರ ಕೋಪ ಎಲ್ಲ ಕಡಿಮೆ ಆದ್ಮೇಲೆ ಆ ಮಕ್ಕಳನ್ನು ಬಿಟ್ಬಿಟ್ಟು, ಹಬ್ಬ ಇವಾಗ ಮನ್ಸಿಗೆ ಎಷ್ಟೊಂದು ನೆಮ್ಮದಿಯಾಗಿದೆ, ಅದಕ್ಕೇನೆ ಮನುಷ್ಯನಿಗೆ ಯಾವ ಟೆನ್ಷನ್ ಬಂದ್ರೂ ಅದನ್ನ ಸರಿಪಡಿಸ್ಕೋಬೇಕು, ಹೀಗೆ ಆಲೋಚನೆ ಮಾಡಿದ್ಲು ಸರೋಜಾ. ಹೀಗೆ ಆ ಮೂರು ಮಕ್ಕಳು ಮಾತ್ರ ಸರೋಜಾ ಟೀಚರ್ ಹೊಡೆದಿದ್ರಿಂದ ತುಂಬಾನೇ ಕಷ್ಟಪಟ್ರು. ಅವರ ಜೊತೆ ವೆಣ್ಣಿಲಾನು ನೋವನ್ನು ಅನುಭವಿಸಿದ್ಲು. ಹೀಗೆ ಯಾವಾಗಲೂ ಸರೋಜಾ ಟೀಚರ್ ಸಣ್ಣ ವಿಚಾರಕ್ಕೂ ಮಕ್ಕಳನ್ನ ಹೊಡಿತಾನೇ ಇದ್ರು. ಹೀಗಿರುವಾಗ ಗೀತಾ ಒಂದಿನ ತನ್ನ ಗೆಳೆಯರಾದ ರಾಮು, ರಮೇಶ್ ಮತ್ತು ವೆಣ್ಣಿಲನ ಬಳಿ ಬಂದು, ನಾಳೆ ನಮ್ಮ ಕಾಲೋನಿಯಲ್ಲಿ ದುರ್ಗಾದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ, ಎಲ್ರು ಬನ್ನಿ ಹಾಗೆ ಹೇಳಿದ್ಲು. ಆಗ ಅವರೆಲ್ಲರೂ ಕೂಡ ಒಪ್ಪಿಕೊಂಡ್ರು. ಮರುದಿನ ಎಲ್ಲರೂ ಸೇರಿ ಗೀತನ ಮನೆಗೆ ಹೋದ್ರು. ಹೀಗೆ ಮೂವರನ್ನು ದುರ್ಗಾದೇವಿಯ ವಿಗ್ರಹದತ್ರ ಕರ್ಕೊಂಡೋದ್ಲು. ಎಲ್ಲರೂ ದುರ್ಗಾದೇವಿಯನ್ನು ನೋಡಿ, ಅಮ್ಮ ದುರ್ಗಾದೇವಿ, ಪ್ರತಿದಿನ ನಾವು ಕಾಲೇಜಲ್ಲಿ ಸರೋಜಾ ಟೀಚರ್ ಒಡೆಯೋದ್ನ ತಡ್ಕೊಳಕ್ಕಾಗ್ತಿಲ್ಲ, ಅವ್ರನ್ನ ಹೇಗಾದ್ರೂ ನಮ್ಮನ್ನು ಒಡೆಯದ ಹಾಗೆ ನೀವೇ ನೋಡ್ಕೋಬೇಕು ತಾಯಿ, ಹಾಗೆ ಅಂತ ಗೀತಾ ಬೇಡಿಕೊಂಡ್ಲು. ಹೀಗೆ ಅವರು ಮೂರು ಜನ ಕೂಡ ಸರೋಜಾ ಟೀಚರ್ನಿಂದ ನಮ್ಮನ್ನು ಕಾಪಾಡಿ ಅಂತ ಬೇಡಿಕೊಂಡ್ರು. ಮರುದಿನ ನಾಲ್ಕು ಜನ ಕಾಲೇಜಿಗೆ ಹೋದ್ರು. ಸರೋಜಾ ಟೀಚರ್ ಎಕ್ಸಾಮಲ್ಲಿ ಮಕ್ಕಳು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದಾರೆ ಅಂತ ಬೈತಾ ಇದ್ರು. ಹೀಗೆ ಗೀತನ ಬಳಿ ಹೋದಾಗ, ಗೀತಾ, ನಿನಗೆ 100ಕ್ಕೆ 95, ಅಂದ್ರೆ 5 ಮಾರ್ಕು ಕಡಿಮೆ. ಯಾಕೆ ನಿನ್ಗೆ 5 ಮಾರ್ಕ್ಸ್ ಕಡಿಮೆ ಬಂತು? ಸರೋಜಾ ಕೋಲನ್ನು ಹಿಡಿದು ಗೀತನ ಕೈಗೆ ಒಂದೇಟು ಕೊಟ್ರು. ಆಗ ದುರ್ಗಾದೇವಿ ತಾಯಿ ಗೀತನ ಮೈಯಲ್ಲಿ ಬಂದಾಗ ಆ ಏಟು ತಿರುಗಿ ಸರೋಜಾ ಟೀಚರಿಗೆ ತಾಗಿತ್ತು. ಆಗ ಸರೋಜಾ ಟೀಚರ್ ಮತ್ತೆ ಮತ್ತೆ ಹೊಡಿತಾನೇ ಇದ್ರು. ಆದ್ರೆ ಅದು ದುರ್ಗಾದೇವಿ ಅಂತ ಅವರಿಗೆ ಗೊತ್ತಿರ್ಲಿಲ್ಲ. ನಿನ್ನ ಹೊಡೆದ್ರೆ ನನಗ್ಯಾಕೆ ನೋವಾಗ್ತಿದೆ ನಿನ್ನ? ಹೀಗೆ ಜೋರಾಗಿ ಇನ್ನೂ 2 ಏಟು ಹೊಡೆದ್ರು. ಆ ಏಟು ಕೂಡ ಸರೋಜನಿಗೆ ಜೋರಾಗಿ ಬಿತ್ತು. ಗೀತನಿಗೆ ಒಂದು ಏಟು ಕೂಡ ಬೀಳ್ಲಿಲ್ಲ. ಹೀಗೆ ಸರೋಜಾ ಟೀಚರ್ ವಾಸುನ ಒಡೆಯೋಣ ಅಂತ ವಾಸು ಬಳಿ ಹೋದಾಗ ದುರ್ಗಾದೇವಿ ವಾಸು ಮೇಲೆ ಬಂದ್ರು. ಹೀಗೆ ಸರೋಜಾ ಟೀಚರ್ ವಾಸುವನ್ನು ಹೊಡೆದಾಗ ಕೂಡ ಏಟು ಸರೋಜಾ ಟೀಚರಿಗೆ ಬಿತ್ತು. ಇದೇನಿದು, ಇವ್ರನ್ನ ಹೊಡೆದ್ರೆ ಏಟು ನನಗೇನೆ ಬೀಳ್ತಿದೆ ಹಾಗೆ ಅಂತ ಸರೋಜಾ, ನಿಮಗೆ ಇವತ್ತಲ್ಲ ಕಂಡ್ರೋ ನಾಳೆ ಮಾಡ್ತೀನಿ ಹಾಗೆ ಅಂತ ಅವರು ಹೊರಟೋದ್ರು. ಹೀಗೆ ಮತ್ತೆ ಮರುದಿನ ಪುನಃ ಆ 4 ಜನರನ್ನು ಹೊಡಿತಾ ಇದ್ರು. ಎಷ್ಟು ಹೊಡೆದ್ರೂ ಆ ಏಟು ಅವರಿಗೇನೆ ಬೀಳ್ತಾ ಇತ್ತು. ಹೀಗೆ ಒಂದು ದಿನ ನಿದ್ರೆ ಮಾಡುವಾಗ, ಹೌದು, ಈ ಸ್ಟೂಡೆಂಟ್ನ ಹೊಡಿವಾಗ ನನಗೆ ಯಾಕೆ ಪೆಟ್ಟು ಬೀಳ್ತಿದೆ, ನಾಳೆ ಇವ್ರನ್ನ. ಹೀಗೆ ಸರೋಜಾ ನಿದ್ರೆ ಮಾಡಲು ಆರಂಭಿಸಿದ್ಲು. ಆಗ ಆ ನಿದ್ರೆಯಲ್ಲಿ ಗೀತಾ ದೇವಿಯ ರೂಪದಲ್ಲಿ ಬಂದು, ಸರೋಜಾ, ನೀನ್ ಮಾಡ್ತಾ ಇರೋದು ತುಂಬಾ ತಪ್ಪು. ವಿದ್ಯಾರ್ಥಿಗಳು ತಪ್ಪು ಮಾಡಿದ್ರೆ ಅವರನ್ನು ಸರಿಯಾದ ದಾರಿಗೆ ತರಬೇಕು. ಅದು ಬಿಟ್ಟು ನಿನಗಿರುವ ಕೋಪವನ್ನು ಅವರ ಮೇಲೆ ತೋರಿಸಬಾರದು. ನೀನು ಆ ಮಕ್ಕಳಿಗೆ ಹೊಡೆದ್ರೆ ಆ ಏಟು ನಿನಗೆ ತಿರುಗಿ ಬೀಳುತ್ತೆ ಹಾಗೆ ಹೇಳಿದ್ರು. ಆ ಮಾತನ್ನು ಕೇಳಿ ಸರೋಜಾ ನಿದ್ರೆಯಿಂದ ತಡವಡಿಸುತ್ತಾ ಎದ್ದು ನಿಂತು, ಅಮ್ಮ, ಇನ್ಮುಂದೆ ನಾನು ಆ ರೀತಿ ತಪ್ಪನ್ನು ಮಾಡೋದಿಲ್ಲ. ನನ್ನ ಕೋಪವನ್ನು ಯಾವತ್ತೂ ಮಕ್ಕಳ ಮೇಲೆ ತೋರಿಸೋದಿಲ್ಲ. ಹೀಗೆ ಕ್ಷಮೆಯನ್ನು ಕೇಳಿದ್ರು. ಹೀಗೆ ಅಂದಿನಿಂದ ಸರೋಜಾ ಟೀಚರ್ ಯಾರನ್ನು ಕೂಡ ಹೊಡಿಲೇ ಇಲ್ಲ.